ನೋಡಿ ಫ್ರೆಂಡ್ಸ್, ಮಂಡಕ್ಕಿ ಸುಸ್ಲ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಮಿಲ್ಕಿಂದ ಯಾವ ಥರ ಮಂಡಕ್ಕಿ ಸುಸ್ಲ ಮಾಡೋದು ಅಂತ. ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಫುಲ್ ವಾಚ್ ಮಾಡಿ friends. Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಒಂದು ಮೊನ್ನೆ ವಿಡಿಯೋ ಹಾಕಿದ್ದೆ, ನಿನ್ನೆ ಲಾಂಗ್ ವಿಡಿಯೋನ ಹಾಕಿಲ್ಲ. ಬನ್ನಿ ಇವತ್ತು ಮಂಡಕ್ಕಿ ಸುಸ್ಲ ಮಾಡೋದು ಹೇಗೆ ಅಂತ, ನಾನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಎರಡು ಪ್ಯಾಕೆಟ್ ತಂದಿದ್ದೆ ನೋಡಿ. ಕೆಲವೊಬ್ಬರು ಬೇರೆ ಥರ ಮಾಡ್ತಾರೆ, ನಾನು ಯಾವ ಥರ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಬನ್ನಿ ಇವಾಗ ಎರಡು ಪ್ಯಾಕೆಟ್ ಇವಾಗ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ನೋಡಿ. ಅಂದರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಕಡಾಯಿಯಲ್ಲಿ ಒಂದು ಸ್ವಲ್ಪ ಆಯಿಲು, ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಸೇರಿಸ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಮಂಡಕ್ಕಿ ಕ್ಲೀನ್ ಮಾಡಿಟ್ಟಿದ್ದೀನಿ, ತೊಳೆದಿಟ್ಟಿದ್ದೀನಿ. ಮತ್ತು ಅದಕ್ಕೆ ಇನ್ನೂ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಒಂದು ಎರಡರಿಂದ ಮೂರು ಟೊಮೊಟೊ. ಮತ್ತು ಕೆಲವೊಬ್ಬರು ಪುಟಾಣಿ ಯೂಸ್ ಮಾಡ್ತಾರೆ, ನಾನು ಶೇಂಗಾ ಬೀಜನೇ ಯೂಸ್ ಮಾಡ್ತೀನಿ ಜಾಸ್ತಿ. ಇಷ್ಟೇನು ಹತ್ತಲ್ಲ, ಆದರೂ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಲೋಟ ಮಿಲ್ಕ್. ಮಿಲ್ಕ್ ಇಲ್ಲದೇ ಮಂಡಕ್ಕಿ ಸುಸ್ಲ ಟೇಸ್ಟೇ ಬರಲ್ಲ ಸ್ನೇಹಿತರೆ. ನನಗಂತೂ ಮಂಡಕ್ಕಿಗೆ ಮಿಲ್ಕ್ ಇದ್ರೇ ಸೂಪರ್ ಮಾಡೋಕ್ಕೆ ಬರೋದು. ಯಾವ ಟೈಮಲ್ಲಿ ಮಿಲ್ಕ್ ಯೂಸ್ ಮಾಡ್ತೀನಿ ಅಂತ ನೀವು ಮುಂದೆ ನೋಡಿ, ವಾಚ್ ಮಾಡಿ, ಗೊತ್ತಾಗುತ್ತೆ. ಇವಾಗ ನೋಡಿ ಸ್ವಲ್ಪ ಹಸಿ ಸ್ಮೆಲ್ ಹೋಯ್ತು. ಇವಾಗ ಶೇಂಗಾ ಬೀಜ ನಾನು ಜೀರಿಗೆ ಸಾಸಿವೆ ಸೇರಿಸಾದ್ಮೇಲೆ ಸೇರಿಸ್ಕೋಬೇಕು ಸೇರಿಸ್ಕೋಬೇಕಿತ್ತು, ಅಂದರೆ ಮರ್ತು ಹೋದೆ. ಈರುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ಇವಾಗ ಸೇರಿಸಿದ್ದೀನಿ ನೋಡಿ. ಬನ್ನಿ ಇವಾಗ ಮುಂದೆ ಯಾವ ಥರ ಅಂತ ನೋಡೋಣ ಬನ್ನಿ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಟರ್ಮರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಬಿಟ್ಟು ಟರ್ಮರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಇದೆ ಅಲ್ವಾ ಮಂಡಕ್ಕಿ, ಅದಕ್ಕೋಸ್ಕರ ಟರ್ಮರಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೊತಾ ಇದ್ದೀನಿ, ಅಂದರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಲೋಟ ಹಾಲು ಸೇರಿಸ್ಕೋಬೇಕು. ಇವಾಗ ನೋಡಿ ಒಂದು ಲೋಟದಲ್ಲಿ ತೆಗೆದಿಟ್ಟಿದ್ದೀನಿ ಗ್ಲಾಸಲ್ಲಿ. ಇವಾಗ ಬನ್ನಿ ಆ್ಯಡ್ ಮಾಡ್ತೀನಿ. ಸೂಪರ್ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಹಾಂ, ಮಿಲ್ಕ್ ಮತ್ತು ಹಸಿ ಮಿಲ್ಕ್ ಸೇರಿಸ್ಬಾರ್ದು, ಇದು ನೆನಪಲ್ಲಿ ಇಟ್ಕೊಳ್ಳಿ. ಹಸಿ ಮಿಲ್ಸ್ ಮಿಲ್ಕ್ ಸೇರಿಸ್ಬಾರ್ದು. ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಆದರೂ ನನಗೆ ಗೊತ್ತಿಲ್ಲದವರಿಗೆ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸೂಪರ್ ಟೇಸ್ಟ್ ಬರು ಬರುತ್ತೆ ಮಿಲ್ಕಿಂದ ಮಂಡಕ್ಕಿ ಸುಸ್ಲ. ಇನ್ನೊಂದು ಸ್ವಲ್ಪ ಕಡಿಮೆ ಇದೆ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಕುದಿಯೋಕೆ ಬಿಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಎಣ್ಣೆ ತೇಲಬೇಕು, ಅಷ್ಟು ಚೆನ್ನಾಗಿ ಕುದಿಬೇಕು. ಆವಾಗ ಮಂಡಕ್ಕಿ ಆ್ಯಡ್ ಮಾಡ್ಕೋಬೇಕು. ನೋಡ್ತಾರಲ್ಲ ಫ್ರೆಂಡ್ಸ್, ಯಾವಾಗ ಆ್ಯಡ್ ಮಾಡ್ಕೋಬೇಕು ಅಂತ ಮಿಲ್ಕ್. ಇವಾಗ ಕುದಿಯೋಕೆ ಬಿಡ್ತೀನಿ. ಆವಾಗ ಆವಾಗ ಈ ಥರ ಕೈ ಆಡಿಸ್ಬೇಕು, ಇಲ್ಲಾಂದರೆ ಮಿಲ್ಕ್ ಸೇರಿಸಿದ್ನಲ್ಲ ಅದು ಅಂಟ್ಕೊಂಡು ಬಿಡುತ್ತೆ. ಇವಾಗ ಮಂಡಕ್ಕಿ ಆ್ಯಡ್ ಮಾಡ್ಕೋತೀನಿ. ಇವಾಗ ಕುದೀತಾ ಇದೆ, ಇದೇ ಟೈಮಲ್ಲಿ ಮಂಡಕ್ಕಿ ಆ್ಯಡ್ ಮಾಡ್ಕೋತೀನಿ. ಇವಾಗ ಎರಡು ಪ್ಯಾಕೆಟ್ ಇದೆಯಲ್ವಾ, ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್, ಅದಕ್ಕೋಸ್ಕರ ಎರಡು ಪ್ಯಾಕೆಟ್ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಕೈಯಿಂದ ಈ ಥರ ಮ್ಯಾಶ್ ಮಾಡೋಕ್ಕೆ ಬರಲ್ಲ, ಪೂರ್ತಿ ಸೇರಿಸ್ಬಿಟ್ಟು ಎಲ್ಲ ಮ್ಯಾಶ್ ಮಾಡಿಬಿಟ್ಟು ಮತ್ತೆ ನಿಮಗೆ ವಿಡಿಯೋ ತೋರಿಸ್ತೀನಿ ನಿಮಗೆ.
ನೋಡಿ ಇವಾಗ ಮಿಕ್ಸ್ ಮಾಡಿಬಿಟ್ಟೆ ಎಲ್ಲ. ಇನ್ನೂ ಸ್ವಲ್ಪ ತೆಳಗಡೆ ಮಸಾಲೆ ಇದೆ ಫ್ರೆಂಡ್ಸ್. ಫೋನ್ ತೆಳಗಡೆ ಇಟ್ಬಿಟ್ಟು ತಿರುಗಿಸ್ಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ನಿಮಗೆ. ಇನ್ನೂ ಎರಡು ನಿಮಿಷ ಮುಚ್ಚಳ ಮುಚ್ಚಬೇಕು. ಇವಾಗ ಮುಚ್ತೀನಿ ಇವಾಗ ಒಂದು ಎರಡೇ ಎರಡು ನಿಮಿಷ, ಜಾಸ್ತಿ ಏನಿಲ್ಲ. ಮತ್ತು ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಬೇಕು ಫ್ರೆಂಡ್ಸ್. ಇವಾಗ ನೋಡಿರಿ ತೆಗ್ದಾದ್ಮೇಲೆ ಇವಾಗ ಕ್ಲಿಯರ್ ಕಾಣಿಸುತ್ತೆ ನೋಡಿ ಸ್ವಲ್ಪ. ನೋಡಿ ಇವಾಗ ನಾನು ಪ್ಲೇಟಲ್ಲಿ ಮಂಡಕ್ಕಿ ಇದ್ವಲ್ಲ, ಅದು ಅಂಟ್ಕೊಂಡು ಬಿಟ್ಟಿದ್ವು, ಮುಚ್ಚಳ ಮುಚ್ಚಿದ್ನಲ್ಲ ಅದರಿಂದ ಬಿದ್ದಿದ್ದೇವೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಮಕ್ಕಳಿಗಂತೂ ಇಬ್ಬರಿಗೂ ಫೇವ್ರೇಟ್ ಇದು. ಸೂಪರ್ ಅಂದರೆ ಸೂಪರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಇವಾಗ ನಾನು ಜಾಸ್ತಿ ಮಿಲ್ಕ್ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ, ಸ್ವಲ್ಪ ಮೆತ್ತಗಾದ್ರೇ ಮಕ್ಕಳು ಇಷ್ಟಪಟ್ಟು ಊಟ ಮಾಡ್ತಾರೆ ಫ್ರೆಂಡ್ಸ್. ಅವಾಗ ಅದಕ್ಕೋಸ್ಕರ ಮಿಲ್ಕ್ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಪ್ಲೇಟಲ್ಲಿ ಸರ್ವ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟಪಟ್ಟು ಊಟ ಮಾಡ್ತಾರೆ ಫ್ರೆಂಡ್ಸ್. ಬೆಳ ಬೆಳಗ್ಗೆ ಮಾಡಬೇಕು ಇದು. ನಾನು ಕ್ಯಾಮ್ರಾ ಈ ರೈಟ್ ಸ್ಟೇಟ್ ಸೈಡ್ ಹಿಡ್ತಿದ್ದೀನಿ, ಅದಕ್ಕೋಸ್ಕರ ಹೀಗೆ ಕಾಣಿಸ್ತಾ ಇದೆ ನೋಡಿ. ಇನ್ನೂ ಜೂಮ್ ಆಗಿ ಕಾಣಿಸ್ತಾ ಇಲ್ಲ, ನಾನು ಒಂದೇ ಕೈಯಲ್ಲಿ ಹಿಡ್ದಿದ್ದೀನಲ್ವಾ, ಅದಕ್ಕೋಸ್ಕರ ನಿಮಗೆ ಅಷ್ಟು ಜೂಮಾಗಿ ಕಾಣಿಸ್ತಿಲ್ಲ ನೋಡಿ. ಇವಾಗ ಸ್ವಲ್ಪ ಚೇಂಜ್ ಮಾಡ್ತೀನಿ ನೋಡಿ. ಇವಾಗ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ನಾನು ಉದುರು ಉದುರು ಏನಕ್ಕೆ ಮಾಡಿಲ್ಲ ಅಂದರೆ ಮಕ್ಕಳು ಆ ಥರ ಇಷ್ಟಪಡಲ್ಲ ಫ್ರೆಂಡ್ಸ್. ಮಿಲ್ಕ್ ಇನ್ನೊಮ್ಮೆ ಮತ್ತೆ ಸೇರಿಸಿದೆ ನೋಡಿ, ಸ್ವಲ್ಪ ಮೆತ್ತಗಾಗಲಿ ಅಂತಲೇ ಸೇರಿಸಿದ್ದೀನಿ. ಈ ಸಣ್ಣದೊಂದು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಹೊಸಬ್ರು ನೋಡಿದ್ರೆ ಮತ್ತು ಇಷ್ಟ ಆದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು. ಹಾಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೂಪರ್ ಆಗಿದೆ, ಸ್ಮೆಲ್ ಅಂತೂ ಸೂಪರ್ ಬರ್ತಾಯಿದೆ. ಇವಾಗ ಊಟಕ್ಕೆ ಕೊಡ್ತೀನಿ ಮಕ್ಕಳಿಗೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಟೇಸ್ಟು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೇಳಬೇಕು, ಈ ಥರ ಯಾರು ಮಾಡ ಯಾರ್ಯಾರು ಮಾಡ್ತೀರಾ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋಣ. ಬಾಯ್ ಎಲ್ಲರಿಗೂ.